ಇವತ್ತು ನಾನೊಂದು ವಿಶೇಷವಾದಂತಹ ಶಕ್ತಿಯುತವಾದಂತಹ ಒಂದು ದೇವಸ್ಥಾನದ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಹೋಗ್ತೀನಿ. ನಿಮ್ಗೆಲ್ರಿಗೂ ಗೊತ್ತಿದೆ, ಉಡುಪಿ ಅಂದ ತಕ್ಷಣ ಉಡುಪಿ ಅಂತಂದ್ರೆ ದೇವಸ್ಥಾನಗಳ ನಗರಿ ಅನ್ನುವಂಥದ್ದು ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವಂಥದ್ದೇ. ಹಲವಾರು ಪ್ರಮುಖ ದೇವಸ್ಥಾನಗಳು ಉಡುಪಿ ಮತ್ತು ಮಂಗಳೂರಿನಲ್ಲಿ ನಾವು ಕರಾವಳಿ ತೀರದಲ್ಲಿ ಕಾಣ್ತೀವಿ. ಮತ್ತೆ ಹಿಂದುತ್ವದ ಮತ್ತು ಹಿಂದೂಗಳ ಸಂಕೇತವಾದಂತಹ ದೇವಸ್ಥಾನಗಳೇ ಹೆಚ್ಚಿರುವಂತಹ ಒಂದು ಪ್ರದೇಶ. ನಾನಿಲ್ಲಿ ಇವತ್ತು ಉಡುಪಿ ಜಿಲ್ಲೆಯ ಕುಂದಾಪುರದಲ್ಲಿರುವಂತಹ ಒಂದು ದೇವಸ್ಥಾನದ ಬಗ್ಗೆ ಹೇಳ್ತೀನಿ. ಇಲ್ಲಿ ಒಂದು ವಿನಾಯಕ ದೇವಸ್ಥಾನ ಇದೆ. ಅಂದರೆ ಗಣೇಶ, ಗಜಾನನ, ಷಣ್ಮುಖ, ಹೀಗೆ ಹಲವು ಹೆಸರುಗಳಿಂದ ನಾವು ವಿನಾಯಕನನ್ನು ಕರಿತೀವಿ. ಇಲ್ಲಿ ಕುಂದಾಪುರದಿಂದ ಏನಿಲ್ಲ ಅಂತಂದ್ರೂ ಕೂಡ ಒಂದು 19 ಕಿಲೋಮೀಟರ್ ದೂರದಲ್ಲಿರುವಂಥ ಕುಂದಾಪುರಕ್ಕೆ ಸೇರಿರುವಂತಹ, ಅಂದರೆ ಕುಂದಾಪುರದ ತಾಲೂಕಿಗೆ ಸೇರಿರುವಂತಹ ಒಂದು ಪ್ರದೇಶ, ಒಂದು ಹಳ್ಳಿ, ಗುಡ್ಡಟ್ಟು ಅನ್ನುವಂಥ ಪ್ರದೇಶ. ಈ ಗುಡ್ಡಟ್ಟು ಅನ್ನುವಂಥ ಪ್ರದೇಶ ಎಲ್ಲಿದೆ ಅಂತಂತಂದ್ರೆ ನಿಮಗೆ ಇದು ಕುಂದಾಪುರ ಮತ್ತೆ ಉಡುಪಿಯ ಬಾರ್ಡರ್ ಏನಿದೆಯಲ್ಲ, ಅಂದರೆ ಆ ಮಧ್ಯಭಾಗದಲ್ಲಿ ಇರುವಂತಹ ಒಂದು ದೇವಸ್ಥಾನ ಇದು. ಸುತ್ತಮುತ್ತಲೂ ಕೂಡ ಕಾಡು ಪ್ರದೇಶದಿಂದ ಕೂಡಿರುವಂತಹ ಪ್ರದೇಶ ಇದು ಹೆಚ್ಚಾಗಿ. ಈ ವಿನಾಯಕ ದೇವಸ್ಥಾನದ ವಿಶೇಷತೆಯನ್ನು ನಾನಿವತ್ತು ನಿಮಗೆ ಹೇಳ್ತಾ ಹೋಗ್ತೀನಿ. ಅಲ್ಲಿ ಯಾವ ರೀತಿ ಪೂಜೆ ನಡೆಯುತ್ತೆ, ಇದರ ಶಕ್ತಿ ಏನು, ಈ ದೇವಸ್ಥಾನದ ಶಕ್ತಿಯುತ ಏನಿದೆ, ಇತಿಹಾಸ ಏನಿದೆ, ಅಲ್ಲಿ ಯಾವ ಟೈಮಿಗೆ ಓಪನ್ ಇರುತ್ತೆ, ಎಷ್ಟು ದೂರ ಆಗುತ್ತೆ, ಎಲ್ಲವನ್ನು ಕೂಡ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ನೋಡಿ, ಕುಂದಾಪುರ ಮತ್ತು ನಾನು ಈಗಾಗಲೇ ಹೇಳಿದಾಗೆ ಕುಂದಾಪುರ ಮತ್ತು ಉಡುಪಿ ತಾಲೂಕುಗಳ ಗಡಿಭಾಗದಲ್ಲಿರುವಂತಹ ಒಂದು ದೇವಸ್ಥಾನ ಇದು. ಜಲಾಧಿವಾಸ ಅಂತ ಕೂಡ ಕರೀತಾರೆ. ಈ ಗುಡ್ಡಟ್ಟು ಶ್ರೀ ವಿನಾಯಕ ದೇವಸ್ಥಾನವನ್ನ ಜಲಾಧಿವಾಸ ಗಣಪತಿ ಅಂತ ಕೂಡ ಕರೀತಾರೆ. ನೋಡಿ, ಗಣೇಶನ 3 ಅಡಿಯ ವಿಗ್ರಹ ಇಲ್ಲಿದೆ. ಕೇವಲ 3 ಅಡಿಯ ವಿಗ್ರಹ. ಅದು ಕೂಡ ಒಂದು ದೊಡ್ಡ ಬಂಡೆ ಇದೆ. ಆ ಬಂಡೆಯ ಒಳಗೆ 3 ಅಡಿಯ ಗಣೇಶನ ವಿಗ್ರಹ ಇದೆ. ಈ ಇನ್ನೊಂದು ವಿಶೇಷ ಏನಂದ್ರೆ, ಈ ವಿಗ್ರಹವನ್ನ ಯಾರು ಪ್ರತಿಷ್ಠಾಪನೆ ಮಾಡಿದ್ದು ಅಲ್ಲ, ಅಥವಾ ಯಾರು ಶಿಲ್ಪಕಲೆಯಿಂದ ಕೆತ್ತಿ ಅಲ್ಲಿಟ್ಟಿರುವಂಥದ್ದು ಅಲ್ಲ. ಸ್ವಯಂಭೂ ವಿಗ್ರಹ ಅಂತ ಹೇಳ್ತಾರೆ ಇದನ್ನ. ಅಂದ್ರೆ ಸ್ವಯಂಭೂ ಅಂದ್ರೆ ಅಲ್ಲೇ ಹುಟ್ಟಿರುವಂತಹ ಒಂದು ವಿಗ್ರಹ ಇದು ಅಂತ ಹೇಳ್ತಾರೆ. ಅಲ್ಲಿ ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಸರಿಸುಮಾರು ಇವತ್ತಿನದಲ್ಲ ಇದು, ಸರಿಸುಮಾರು 700 ವರ್ಷಗಳ ಐತಿಹ್ಯವನ್ನು ಹೊಂದಿರುವಂತಹ ದೇವಾಲಯ ಗಣಪತಿ ಇದು. ಸ್ವಯಂಭೂ ವಿಗ್ರಹವನ್ನು ಹೊಂದಿರುವಂತಹ ಗಣಪತಿ ದೇವಸ್ಥಾನ ಇದು. ಇತ್ತೀಚೆಗೆ ಅದರ ಜೀರ್ಣೋದ್ಧಾರ ಎಲ್ಲ ಆಗಿದೆ, ಸ್ವಲ್ಪ ಚೆನ್ನಾಗಿ ಮಾಡಿದ್ದಾರೆ. ದೇವಸ್ಥಾನದಲ್ಲಿ ಪ್ರತಿದಿನ ಒಂದು ಸೇವೆ ಇದೆ. ಈ ಸೇವೆ ಅಂತಂದ್ರೆ ವಿಶೇಷವಾದ ಸೇವೆ. ಯಾವ ದೇವಸ್ಥಾನದಲ್ಲೂ ಕೂಡ ಈ ಸೇವೆಯನ್ನು ಮಾಡೋದಿಲ್ಲ. ಆದರೆ ಇಲ್ಲಿಯ ವಿನಾಯಕ ದೇವಸ್ಥಾನದಲ್ಲಿ ವಿನಾಯಕನಿಗೆ, ಗಣಪತಿಗೆ ಈ ವಿಶೇಷವಾದ ಸೇವೆಯನ್ನ ಮಾಡಲಾಗುತ್ತೆ. ಅದೇನು ಅಂತಂದ್ರೆ ಆಯಿರ್ಕೊಡ ಸೇವೆ ಅಂತ ಕರೀತಾರೆ.
ಇದು ವಿಶೇಷ ಸೇವೆ. ಇನ್ನು ತೈಲಭ್ಯಂಜನ ಸೇವೆಯನ್ನು ಕೂಡ ಮಾಡಲಾಗತ್ತೆ, ಪಂಚಾಮೃತ ಮತ್ತೆ ರುದ್ರಾಭಿಷೇಕವನ್ನು ಕೂಡ ಮಾಡ್ತಾರೆ. ನಾನು ಈ ಆಯುರ್ಕೊಡ ಸೇವೆಯ ಬಗ್ಗೆ ನಾನು ಮುಂದೆ ಹೇಳ್ತೀನಿ, ಇದು ಏನು ಮತ್ತು ಇದರ ವಿಶೇಷತೆ ಏನು, ಎಷ್ಟು ಶಕ್ತಿಯನ್ನು ಹೊಂದಿದೆ ಈ ಸೇವೆ ಅನ್ನೋದನ್ನು ಕೂಡ ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಾನೀಗ ರುದ್ರಾಭಿಷೇಕ ಅಂತ ಹೇಳಿದೆ. ನಿಮ್ಗೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ರುದ್ರಾಭಿಷೇಕ ಅಂತಂದ್ರೆ ಇದನ್ನ ಶಿವನಿಗೆ ಮಾಡ್ತಾರೆ. ರುದ್ರ ಅಂದ್ರೆ ಶಿವ, ಶಿವನಿಗೆ ಅಭಿಷೇಕ ಮಾಡುವಂಥದ್ದು. ಆದರೆ ವಿಶೇಷ ಏನು ಅಂತಂದ್ರೆ ಇಲ್ಲಿ ಗಣೇಶನಿಗೆ ರುದ್ರಾಭಿಷೇಕ ಮಾಡಲಾಗುತ್ತೆ. ದೇವಸ್ಥಾನ ಗುಡ್ಡಟ್ಟಿನ ಇತಿಹಾಸ, ಮಹತ್ವ ಎಲ್ಲದರ ಬಗ್ಗೆ ಹೇಳ್ತಾ ಹೋಗ್ತೀನಿ ನೋಡಿ. ಗುಡ್ಡಟ್ಟು ಶ್ರೀ ವಿನಾಯಕ ದೇವಸ್ಥಾನ ಕರ್ನಾಟಕದ ಉಡುಪಿ ಜಿಲ್ಲೆಯ ಕುಂದಾಪುರದಲ್ಲಿ ಇದೆ. ನಾನು ಈಗಾಗಲೇ ಹೇಳಿದೆ ನಿಮಗೆ, ಉಡುಪಿ ಮತ್ತು ಕುಂದಾಪುರದ ಮಧ್ಯಭಾಗದಲ್ಲಿ ಅಂದ್ರೆ ಗಡಿ ಭಾಗದಲ್ಲಿ ಇದೆ ಈ ಒಂದು ಗುಡ್ಡಟ್ಟು ಅನ್ನುವಂತಹ ಪ್ಲೇಸ್ ಇದೆ. ಸುತ್ತಲೂ ಕಾಡಿನಿಂದ ಆವೃತವಾದಂತಹ ಪ್ರದೇಶ ಇದು ಇಲ್ಲಿ. ಹಾಗಾದ್ರೆ ನೀವು ಹೋಗಬೇಕಾದ್ರೆ ಈ ದೇವಸ್ಥಾನಕ್ಕೆ ಹೇಗೆ ಹೋಗ್ತೀರಿ, ಅದರ ದಾರಿಯನ್ನು ಕೂಡ, ನಕ್ಷೆಯನ್ನು ಕೂಡ ನಾನು ನಿಮಗೆ ಹೇಳ್ತೀನಿ ನೋಡಿ. ಉಡುಪಿಯಿಂದ ನೀವು ಹೋಗೋದಾದರೆ 29 ಕಿಲೋಮೀಟರ್ ಆಗುತ್ತೆ, 20, 29.5 ಕಿಲೋಮೀಟರ್ ಆಗುತ್ತೆ ನಿಮಗೆ ಉಡುಪಿಯಿಂದ ಹೋಗೋದಾದ್ರೆ. ಉಡುಪಿಯಿಂದ ಬ್ರಹ್ಮಾವರಕ್ಕೆ ಹೋಗಬೇಕು. ಬ್ರಹ್ಮಾವರದಿಂದ ಒಳಭಾಗಕ್ಕೆ ಅಂದರೆ ರೈಟ್ ಕಟ್ ಮಾಡಿಕೊಂಡ್ರೆ ಅಲ್ಲಿ ಗುಡ್ಡಟ್ಟಿಗೆ ಹೋಗುವಂತಹ ದಾರಿ ಸಿಗುತ್ತೆ. ಅಲ್ಲಿಂದ ಸ್ವಲ್ಪ ದೂರದಲ್ಲಿ ಗುಡ್ಡಟ್ಟು ಸಿಗುತ್ತೆ. ಓಕೆ, ಇನ್ನು ಕುಂದಾಪುರ ಸಿಟಿಗೆ ಹೋಗಿ ನೀವು ಅಲ್ಲಿಂದ ಹೋಗ್ತೀವಿ ಅಂತಂದ್ರೆ 19 ಕಿಲೋಮೀಟರ್ ಆಗತ್ತೆ. ಅದು ಕೋಟೇಶ್ವರ ಮೂಲಕವಾಗಿ ನೀವು ಕೋಟೇಶ್ವರದ ಒಳಭಾಗಕ್ಕೆ ಒಂದು ರೋಡ್ ಹೋಗುತ್ತೆ, ಅಲ್ಲಿಂದ ನೀವು ಗುಡ್ಡಟ್ಟು ದೇವಸ್ಥಾನಕ್ಕೆ ಹೋಗಬಹುದು. ಇನ್ನು ಧರ್ಮಸ್ಥಳಕ್ಕೆ ಹೋಗಿರ್ತೀರಿ ನೀವು, ಧರ್ಮಸ್ಥಳದಿಂದ ನಾನು ಹೋಗಬೇಕು ಅಂತಿದ್ರೆ ನೋಡಿ 121 ಕಿಲೋಮೀಟರ್ ಆಗತ್ತೆ ಧರ್ಮಸ್ಥಳಕ್ಕೆ ಹೋಗಿ ಹೋಗೋದಾದ್ರೆ, ಆಯ್ತಾ? ಹಾಗೆ ಇನ್ನು ಶಿವಮೊಗ್ಗದಿಂದ ನೀವು ಬರ್ತೀರಿ ಅಂತಂದ್ರೆ 141 ಕಿಲೋಮೀಟರ್ ಆಗತ್ತೆ ಶಿವಮೊಗ್ಗದಿಂದ ಹೋಗೋದಾದ್ರೆ. ಇದು ಸುತ್ತಮುತ್ತಲ ಜಿಲ್ಲೆಗಳದ್ದು ನಾನು ಹೇಳಿರುವಂಥದ್ದು. ಅಲ್ಲಿಂದ ನೀವು ಬರೋದ್ರೆ ಇಷ್ಟಿಷ್ಟು ದೂರ ಆಗತ್ತೆ. ನೋಡಿ, ಗುಡ್ಡಟ್ಟು ವಿನಾಯಕ ದೇವಸ್ಥಾನವನ್ನ ನಾನು ಈಗಾಗಲೇ ಹೇಳಿದೆ, ಜಲಾಧಿವಾಸ ಗಣಪತಿ ದೇವಸ್ಥಾನ ಅಂತ ಕರೀತಾರೆ ಅಂತ. ಇದು ಗಣೇಶನಿಗೆ ಸಮರ್ಪಿತವಾದಂಥ ಒಂದು ಪ್ರಸಿದ್ಧವಾದ ಪುರಾತನ ದೇವಾಲಯ. ನಾನು ಈಗಾಗಲೇ ಹೇಳಿದೆ 700 ವರ್ಷಗಳ ಇತಿಹಾಸ ಇದೆ ಇದಕ್ಕೆ ಅಂತ. ಇದು ಭಾರತದ ಏಕೈಕ ಜಲಾಧಿವಾಸ ಗಣಪತಿ ದೇವಾಲಯ. ನಿಮ್ಗೆಲ್ಲೂ ಕೂಡ ಗಣಪತಿ ಅಂದ್ರೆ ನೀರಿನಲ್ಲಿ ಇರುವಂತಹ ಗಣಪತಿ ಕಾಣೋದಕ್ಕೆ ಸಿಗೋದಕ್ಕೆ ಸಾಧ್ಯನೇ ಇಲ್ಲ. ಅದು ಇಡೀ ಭಾರತದಲ್ಲಿ ಇಲ್ಲಿ ಗುಡ್ಡಟ್ಟು, ಕುಂದಾಪುರದ ಗುಡ್ಡಟ್ಟು ದೇವಸ್ಥಾನದಲ್ಲಿ ಮಾತ್ರ ಸಿಗೋದಕ್ಕೆ ಸಾಧ್ಯ. ಗಣೇಶನ 3 ಅಡಿಯ ವಿಗ್ರಹ ಬಂಡೆಯಿಂದ ಹೊರಹೊಮ್ಮಿದೆ. ಅಂದ್ರೆ ಅಲ್ಲಿ ಉದ್ಭವ ಆಗಿರುವಂಥದ್ದು, ಉದ್ಭವ ಮೂರ್ತಿ ಇದು. ಯಾರು ಕೆತ್ತನೆ ಮಾಡಿರೋದಲ್ಲ, ಯಾರು ಪ್ರತಿಷ್ಠಾಪನೆ ಮಾಡಿರೋದಲ್ಲ, ಏನೂ ಇಲ್ಲ. ಇದು ಬಂಡೆಯಲ್ಲೇ ನಿರ್ಮಾಣ ಆಗಿರುವಂತಹ ಗಣಪತಿ ಮೂರ್ತಿ ಇದು. ಈ ದೇವಾಲಯ ಗುಡ್ಡಟ್ಟು ಅಡಿಗರ ಮನೆತನಕ್ಕೆ ಸೇರಿದೆ ದೇವಸ್ಥಾನ ಅಂತ ಕೂಡ ಹೇಳ್ತಾರೆ. ಅಲ್ಲಿ ಸುತ್ತಮುತ್ತ ಒಂದಷ್ಟು ಅರ್ಚಕರ ಮನೆಗಳು ಕೂಡ ಇದೆ. ಅವರೇ ಇವತ್ತಿನವರೆಗೂ ಕೂಡ ಆ ದೇವಸ್ಥಾನದ ಎಲ್ಲ ಪೂಜಾ ವಿಧಿವಿಧಾನಗಳನ್ನ ಮತ್ತೆ ಆ ಟ್ರಸ್ಟ್ಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆಮೇಲೆ ಇಲ್ಲಿ ಪ್ರಮುಖ ಆಚರಣೆ ಬಗ್ಗೆ ನಾನು ಆಗ್ಲೇ ಹೇಳಿದೆ, ಆಯುರ್ಕೊಡ ಸೇವೆ ಮಾಡ್ತಾರೆ ಇಲ್ಲಿ ಅಂತ. ಆಯುರ್ಕೊಡ ಅಂದ್ರೆ ನೋಡಿ, ತಮಿಳಿನಲ್ಲಿ ಆಯಿರ್ ಅಂತಂದ್ರೆ 1000 ಅಂತ ಅರ್ಥ.
ಈ ದೇವಸ್ಥಾನದಲ್ಲಿ ಆಯಿರ್ಕೊಡ ಸೇವೆ ಅಂದ್ರೆ ಸಹಸ್ರ ಕುಂಭಾಭಿಷೇಕ ಅಂತ ಮಾಡ್ತಾರೆ, ತೈಲಭ್ಯಂಜನ ಮಾಡ್ತಾರೆ, ಪಂಚಾಮೃತ ಮತ್ತು ರುದ್ರಾಭಿಷೇಕ ನಡೆಯುತ್ತೆ. ನಾನು ಆಗ್ಲೇ ಹೇಳಿದೆ, ರುದ್ರಾಭಿಷೇಕ ಅಂದ್ರೆ ಶಿವನ ದೇವಸ್ಥಾನದಲ್ಲಿ ಹೆಚ್ಚಾಗಿ ನಡೆಯುತ್ತೆ, ಶಿವನಿಗೆ ಹೆಚ್ಚಾಗಿ ನಡೆಯುತ್ತೆ, ಆದ್ರೆ ಇಲ್ಲಿ ಗಣಪತಿಗೆ ನಡೆಯುವುದೇ ವಿಶೇಷ. ನಾನು ಇಲ್ಲಿವರೆಗೆ ನಿಮಗೆ ಈ ದೇವಸ್ಥಾನದ ವಿಶೇಷತೆ ಮತ್ತು ಹೇಗೆ ಹೋಗಬೇಕು, ಎಲ್ಲಿದೆ ದೇವಸ್ಥಾನ, ಇದೆಲ್ಲವನ್ನ ಕೂಡ ಹೇಳಿದೆ. ನಾನು ಮುಂದಿನ ಭಾಗದಲ್ಲಿ ಈ ದೇವಸ್ಥಾನದ ಬಹಳ ವಿಶೇಷವಾದಂತಹ ಆಯುರ್ಕೊಡ ಸೇವೆ ಬಗ್ಗೆ ಹೇಳ್ತೀನಿ. ಆ ಆಯುರ್ಕೊಡ ಸೇವೆ ಅಂದ್ರೇನು, ಯಾವ ರೀತಿಯಾಗಿರುತ್ತೆ, ಯಾರು ಈ ರೀತಿಯಾಗಿ ಯಾವ ರೀತಿ ಹರಕೆಯನ್ನು ಕಟ್ಕೊಳ್ಬೇಕು ಇದಕ್ಕೆ, ಆಮೇಲೆ ಈ ಸೇವೆ ಮಾಡೋದಕ್ಕೆ ನೀವು ಹೇಳಿದ ತಕ್ಷಣ ಮಾಡೋದಕ್ಕಾಗೋದಿಲ್ಲ. ಆದರೆ ಎಷ್ಟು ದಿನ ಕಾಯಬೇಕು, ದಿನ ಕಾಯಬೇಕಾ, ತಿಂಗಳು ಕಾಯಬೇಕಾ, ಎಷ್ಟು ವರ್ಷಗಳು ಕಾಯಬೇಕು, ಇದೆಲ್ಲವನ್ನ ಕೂಡ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಅದರ ಜೊತೆಗೆ ಈ ದೇವಸ್ಥಾನದ ಒಂದು ಪುರಾತನ ಕತೆ ಕೂಡ ಇದೆ. ಆ ಪುರಾತನ ಕಥೆಯನ್ನ, ಇತಿಹಾಸವನ್ನ ಕೂಡ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ. ಯಾಕೆ ಇಲ್ಲಿ ಗಣೇಶ ಬಂದು ನೆಲೆಸಿದ್ದಾನೆ, ಮತ್ತೆ ಆಯುರ್ಕೊಡ ಸೇವೆಯನ್ನ ಯಾಕೆ ಮಾಡ್ತಾರೆ, ಅದರಿಂದ ಗಣೇಶನಿಗೆ ಈ ಆಯುರ್ಕೊಡ ಸೇವೆನೇ ಯಾಕೆ ಮಾಡಬೇಕು, ಇದೆಲ್ಲವನ್ನ ಕೂಡ, ಮತ್ತೆ ವಿಧಿವಿಧಾನಗಳು, ಒಂದು ವೇಳೆ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ವಿಧಿಯಲ್ಲಿ ತಪ್ಪಾದರೆ ಏನಾಗುತ್ತೆ, ಇದೆಲ್ಲವನ್ನ ಕೂಡ ನಿಮಗೆ ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಒಂದಷ್ಟು ವಿಚಾರಗಳನ್ನು ಕೂಡ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಅದಕ್ಕಾಗಿ ನೀವು ಇದರ ಏನು ಗುಡ್ಡೆಟ್ಟು ವಿಶೇಷ ಏನಿದೆ, ವಿಶೇಷ ಗಣಪತಿಯ ಗುಡ್ಡೆಟ್ಟು ವಿಶೇಷ ಸಂಚಿಕೆ, ಇದರ ಎರಡನೇ ಭಾಗವನ್ನು ಕೂಡ ನೀವು ನೋಡಲೇಬೇಕು. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. Thank you.